ಹುಡುಗಿ. ವಾವ್, ಆ ಹುಡ್ಗಿ ನೋಡ್ರಿ ಏನ್ ಸಖತ್ತಾಗಿದ್ದಾಳೆ.
ನಾನು ನೋಡಲ್ಲ, ನೀನೇ ನೋಡು.
ನಾನೇ ಪರ್ಮಿಷನ್ ಕೊಡ್ತಿದ್ದೀನಿ ನೋಡ್ರಿ.
ನಿನ್ ಬಿಟ್ಟು ನಾನು ಯಾರನ್ನು ನೋಡಲ್ಲ, ಸುಮ್ಮನಿರು.
ನನ್ ಜಗಳ ಆಡಲ್ಲಪ್ಪ, ನೋಡಿ.
ನೋಡೆ ನೀನೇ.
ಏ ನೋಡ್ರಿ, ಏ ನೋಡ್ರಿ, ಏ ನೋಡ್ರಿ.
ಬೇಡ ಕಣೆ, ಬೇಡ ಕಣೆ, ನೋಡಲ್ಲ ಕಣೆ, ನೋಡಲ್ಲ.
ಹಾ, ಹಿಂಗೆ ನೋಡ್ತೀರಲ್ವಾ ಬೇರೆ ಹುಡ್ಗಿರ್ನ ನೀವು?
ಲೇ, ನೀನ್ ಹೇಳಿದಕ್ ನೋಡಿದ ಕಣೆ.
ನಾನ್ ಹೇಳ್ದೆ ಅಂತ ಅಲ್ಲಿ ನೋಡಿದ್ರಿ, ನಾನ್ ಹೇಳಿಲ್ಲ ಅಂದ್ರೆ ನೋಡ್ತಾನೇ ಇರ್ಲಿಲ್ಲ.
ಲೇ, ಹಂಗಲ್ಲ ಕಣೆ.
ನಿಮ್ ಜನ್ಮಕ್ ಬೆಂಕಿ ಹಾಕ. ನಮ್ಮಮ್ಮ ನಿಮ್ಮನ್ ನಂಬ್ಕೊಂಡ್ ನನ್ನನ್ ಕಟ್ಟಿದ್ರಲ್ಲ, ಮೊದ್ಲು ಅವ್ರಿಗೆ ಉಗಿಬೇಕು.
ಲೇ, ಸ್ವಲ್ಪ ಮೆತ್ತಗೆ ಮಾತಾಡು, ಅತ್ತೆ ಕೇಳಿಸ್ಕೊತಾರೆ.
ಕೇಳಿಸ್ಕೊಳ್ಳಿ ಬಿಡಿ. ಒಬ್ಬ ಲಾಯಲ್ ಆಗಿರೋ ಹುಡ್ಗನ್ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೆ, ನಿಮ್ಮಂತ ಜಲ್ ನನ್ ಮಗನ್ ಕಟ್ಟಿದಾರಲ್ಲ ಅವ್ರು ಕೇಳಿಸ್ಕೊಳ್ಳಿ.
ದೀಪು, ಏನ್ ನಿಮ್ ಗಲಾಟೆ? ಅಳಿ ಅಂದ್ರೆ ಯಾಕೆ ನಾನು ಆನ್ಲೈನ್ ಕ್ಲಾಸ್ ತಗೊಳಕ್ಕೆ ಬಿಡ್ತಾ ಇಲ್ಲ ನೀವು?
ನೋಡಮ್ಮ, ನಾನಿರ್ಬೇಕಾದ್ರೆ ಬೇರೆ ಹುಡ್ಗಿರ್ನ ಕಣ್ಣು ಬಾಯ್ ಬಿಟ್ಕೊಂಡು ಹೇಗ್ ನೋಡ್ತಾರೆ ಅಂತ.
ಸ್ಟೂಡೆಂಟ್ಸ್, ಒಂದ್ ನಿಮಿಷ. ಅಳಿಯಂದ್ರೆ ಏನಿದು ನಿಮ್ಮ ಅವತಾರಗಳು?
ಇಲ್ಲ ಅತ್ತೆ.
ಏನಿಲ್ಲ, ದೊಡ್ಡ ಜೊಲ್ ನನ್ ಮಗಮ್ಮ ಇವ್ರು, ಯಾವ ಹುಡ್ಗಿನೂ ಬಿಡಲ್ಲ. ನೀನ್ ಬೇರೆ ಪ್ಯಾಂಟು ಟಿ ಶರ್ಟ್ ಹಾಕೊಂಡು ಶಿಲ್ಪಾ ಶೆಟ್ಟಿ ತರ ಕಾಣಿಸ್ತಿದ್ಯಾ, ನಿನ್ನೂ ಬಿಡಲ್ಲ, ಸ್ವಲ್ಪ ಹುಷಾರು.
ಛೀ, ಹೋಗಿಪ್ಪ. ಅಳಿಯಂದ್ರೆ
ಅಮ್ಮ, ಏನ್ ಮಾಡ್ತಿದ್ಯಾ?
ಅಳಿಯಂದ್ರೆ ನಿಮ್ದು ಬರ್ತಾ ಬರ್ತಾ ಅತಿ ಆಯ್ತು. ನೀವು ಒಳ್ಳೆಯವರು ಅಂತ ನಿಮ್ಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡಿದ್ರೆ ನೀವು ನೋಡಿದ್ರೆ ಜೊಲ್ನಾಯಿ ತರ ಆಡ್ತಾ ಇದ್ದೀರಾ.
ಅತ್ತೆ, ಇಲ್ಲ ಅತ್ತೆ.
ಹಿಂಗೆ ಆದ್ರೆ ಮುಂದೆ ನನ್ನ ಮಗಳ ಭವಿಷ್ಯ ಏನು? ಬರ್ತಾ ಬರ್ತಾ ನನ್ನಂತ ಹೆಂಗ್ ಹುಡುಗಿರು ಪ್ಯಾಂಟು ಶರ್ಟ್ ಹಾಕೊಳ್ಳೋದೇ ಕಷ್ಟ ಆಗ್ಬಿಟ್ಟಿದೆ ಅಪ್ಪ. ಗಾಯ್ಸ್, ಕಾಲೆತ್ತಿ.
ಅತ್ತೆ, ಅತ್ತೆ ಬೇಡ. ಲೇ, ಏನು ಯಾಕೆ ಇವಳು ಸೈಕೋ ತರ ಆಡ್ತವಳೆ? ಹುಡುಗಿ ಕಾಣಿಸ್ತಾ ಇಲ್ಲ. ಇಲ್ಲೇ ಕೂತವಳೆ. ಇವತ್ತೇನು ಪ್ಲ್ಯಾನ್ ಮಾಡೋವಳು ಏನು? ಅವಳು ಪ್ಲ್ಯಾನ್ ಮಾಡೋದಕ್ಕಿಂತ ಮುಂಚೆ ನಾನೇ ಐಸ್ ಇಟ್ಟು ನೈಸ್ ಮಾಡ್ಬಿಡ್ತೀನಿ. ದೀಪಿಕಾ, ನೀನು ಇವತ್ತು ಅಡಿಗೆ ಮಾಡೋದೇ ಬೇಡ, ಝೊಮ್ಯಾಟೊ ಆರ್ಡರ್ ಮಾಡ್ತೀನಿ.
ಆಯ್ತಾ,
ಏನಾಯ್ತಾ?
ಸಮಾಧಾನ ಆಯ್ತಾ?
ಏನು ಸಮಾಧಾನ?
ಈ ತರ ಮಾತಾಡಿ ನಾನು ಹರ್ಟ್ ಮಾಡ್ತಾ ಇದ್ರೆ ನಿಮಗ್ ಸಮಾಧಾನ ಆಗಲ್ಲ ಅಲ್ವಾ?
ಹಂಗಲ್ಲ ಕಣೆ, ಅಡಿಗೆ ಮಾಡಕ್ಕೆ ಕಷ್ಟ ಆಗುತ್ತೆ ಪಾಪ.
ಅಡಿಗೆ ಮಾಡಕ್ ಬರಲ್ಲ, ಯಾವಾಗ್ಲೂ ಹೊರಗಡೆಯಿಂದ ತರ್ಸ್ಕೊಂಡ್ ತಿಂತಾಳೆ ಅಂತ ಟಾಂಟ್ ಮಾಡ್ತಿದ್ದೀರ. ಹ, ಯಾಕ್ರಿ ಈ ತರ ಹರ್ಟ್ ಮಾಡ್ತೀರಾ ಅಂತ ತಪ್ಪು ನಾನು ಏನ್ ಮಾಡಿದೀನಿ?
ಅಯ್ಯೋ, ಆಯ್ತು ಬಿಡು, ಬೇಜಾರಾಯ್ತಾ?
ಬೇಜಾರಾಯ್ತಾ? ಬೇಜಾರಾಗೋ ತರ ಮಾತಾಡ್ಬಿಟ್ಟು ಬೇಜಾರಾಯ್ತಾ ಅಂತ ಕೇಳ್ತೀರಾ? ಏನಾಗಿದೆ ನಿಮ್ಗೆ? ಆ ಒಂದ್ ವಾರದಿಂದ ನೋಡ್ತಿದ್ದೀನಿ, ಇದೇ ತರ ಚುಚ್ಚಿ ಚುಚ್ಚಿ ನನ್ನ ಹತ್ರ ಮಾತಾಡ್ತಿದ್ದೀರಾ ಅಂತ ತಪ್ಪು ನಾನು ಏನ್ ಮಾಡಿದೀನಿ?
ಆಯ್ತು ಬಿಡು, ಸಾರಿ, ತಮಾಷೆ ಮಾಡಿದ್ದಲ್ವಾ, ಕಾಲು ಎಳ್ದಿದ್ದು ಕಣೆ.
ಕಾಲೆಳೆಯೋದು, ತಮಾಷೆ ಮಾಡೋದು, ಎಷ್ಟು ಅಂತ ಕಾಲೆಳಿತೀರ್ರಿ? ಹಾ, ಈ ತರ ಮಾಡೋದ್ರಿಂದ ಅವ್ರಿಗೂ ಹರ್ಟ್ ಆಗುತ್ತೆ ಅನ್ನೋ ಒಂದ್ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಾ?
ಅವಳು ಒಂದು ಹೆಣ್ಣು, ಒಂದ್ ಮನೆ ಬಿಟ್ಟು ಬಂದಿರ್ತಾಳೆ, ನಿಮ್ಮನ್ನೇ ನಂಬ್ ಬಂದಿರ್ತಾಳೆ, ಅವಳಿಗೂ ಮನ್ಸಿದೆ, ಅದಕ್ಕೂ ಹರ್ಟ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟೇ ನಿಮಗೆ ತಲೆಗೆ ಬರಲ್ವಾ? ಝೊಮ್ಯಾಟೊ ಅಂತ ಝೊಮ್ಯಾಟೊ.
ಯಾರು ಬಂದ್ರು ಅನ್ಸುತ್ತೆ.
ಸ್ವಿಗ್ಗಿಲ್ ಫುಡ್ ಆರ್ಡರ್ ಮಾಡಿದ್ದೆ.